ಹೌದ್ ಹೌದ್ರಲ್ಲ.
ಹೌದು.
ಏನಾಗಿತ್ತು? ಅವರು ಸಿರಿಹರಿ ಕೊಟ್ಟಾನಂತ ಹೇಳ್ಯಾನ ನಾವು.
ಹೌದ್ ಹೌದ್ರಿ.
ಹೌದಿಲ್ಲ?
ಹಾ, ಯಾರು ಸೀರೆ ಕೆಳಗ್ರಿ ಮಾಸ್ತರ?
ಇಲ್ಲಿ ಏನೈತಿ? ದ್ರೌಪದಿ ಸಿರಿವನ ಸೆಳಿತಿದ್ದು ದುರ್ಯೋಧನ.
ಹಾ, ದ್ರೌಪದಿ. ಹಾ, ದುರ್ಯೋಧನ ಅಲ್ರಿ ಮರ್ದ, ದು ದುಷ್ಟ ದುಶ್ಯಾಸನ.
ಹೌದು, ದುಶ್ಯಾಸನ ಸಿರಿ ಸೆಳಿ ಹೊತ್ತಿನ್ಯಾಗ.
ಜರ ನಿದ್ದಿಗೆ ಹತ್ತಿರ್ಕಂತ ನೀವು.
ಹೌದಿಲ್ಲ?
ನಾಷ್ಟ ಬಾಳ ಆದಂಗ ಆತೈತಿ ಮುಂಜಾನೆ ಅದು.
ಹಾ ಹಾ ಅವ ಏನು ಮಾಡ್ಯಾನು?
ಹಾ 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 ಏನ್ ಮಾಡ್ಯಾನ್ರಿಪ್ಪ?
ದುಶ್ಯಾಸನ ಸಿರಿ ಸೆಳಿ ಹೊತ್ತಿನ್ಯಾಗ ಅವ್ರ ಸಿರಿಹರಿ ಕೊಟ್ಟಾನ ಅಂತ ಹೇಳ್ತಾನ.
ಏನ್ ಮಾಡ್ಯಾನ್ರಿ? ಹಾ, ಸಿರಿ ಹರಿ ಕೊಟ್ಟಾನಂತ ಹೇಳ್ತಾನ.
ಹೌದಿಲ್ಲ? ಇಲ್ಲಿ ಪಾಯಿಂಟ್ ಐತಿ.
ಹೌದಲ್ಲ, ಎಂಟು ಕೋಟಿ ಕೊಟ್ಟಾನಂತ ಹೇಳ್ತಾನ.
ಆದ್ರ ಹಿಂದ ಒಂದು ಕಾಲದಾಗ ಏನಾಗಿತ್ತು?
ಏನಾಗಿತ್ರಿ?
ಇವರ ಶ್ರೀಕೃಷ್ಣ ಪರಮಾತ್ಮ ಇವನ ತಂಗಿ ಸುಭದ್ರಾದೇವಿ, ಸುಭದ್ರ.
ಹೌದಲ್ಲ. ಹಾ, ಯಾರು? ಸುಭದ್ರಾದೇವಿ.
ಅವಾಗ ದ್ರೌಪದಿ ಮತ್ತು ಸುಭದ್ರ ಇಬ್ರು ಮಂದಿ ಗೆಳತಿಯರಿರ್ತಾರ.
ಹಾ, ಹೌದ್ ಹೌದಲ್ಲ, ಗೆಳತಾರ ಇರ್ತಾರ.
ಅವಾಗ ಏನ್ ಮಾಡ್ಯ ನೀವ?
ಏನ್ ಮಾಡ್ಯಾನು?
ಸುಭದ್ರ ಅಡಿಗೆ ಮಾಡೋ ಹೊತ್ತಿನ್ಯಾಗ ತಂಗಿಗೆ ಸಹಾಯ ಮಾಡ್ಬೇಕಂತ ಹೋಗ್ಯಾನ ಶ್ರೀಕೃಷ್ಣ ಪರಮಾತ್ಮ.
ಹಾ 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 ಯಾರು ಹೋಗ್ಯಾರ್ರಿ? ಹಾ, ತಂಗಿಗೆ ಸಹಾಯ ಮಾಡ್ಬೇಕು ಅಂತ ಹೋಗ್ಯಾನ ಶ್ರೀಕೃಷ್ಣ ಪರಮಾತ್ಮ.
ಹಾ ಹಾ ಸಹಾಯ ಮಾಡ್ಬೇಕಂತ ಹೋದಾಗ ಅವನ ತೋರು ಬರಳಿಗೆ ತಾಕಿತ್ತು.
ಏನಾತ್ರಿ? ಏನ್ ತಾಗಿತ್ತು?
ಅದೇನು ಕೈಪಲ್ಲಿ ಹೋಗ್ತಿದ್ರ
ಹಾ, ಕಾಯಿಪಲ್ಯ ಹೋಳು ಹೊತ್ನ್ಯಾಗ.
ತಾಕಿ ಏನಾತಂದ್ರ ತೋರು ಬಳರಿ ರಕ್ತ ಬರ್ಲಾಕ್ ಚಾಲು ಆತ.
ಹೌದ್ ಹೌದ್ರಿ, ತೋರ ಬೆಳಗ್ರಿ ರಕ್ತ ಬರಾಕ್ ಚಾಲು ಆತ.
ರಕ್ತ ಬರೋ ಹೊತ್ತಿನಾಗ ಸುಭದ್ರ ಏನ್ ಮಾಡ್ತಾಳು, ನನ್ನ ಅಣ್ಣನ ಕೈಗೆ ಹೆತ್ತೈತೆ ತಿಳ್ಕೊಂಡ ತಾ ಒಳಗ್ ಹೋಗಿರ್ತಾಳ.
ಹಾ, ಏನಾತು? ಹೌದ್ರಲ್ಲ. ಹೌದ್ರಿ.
ಈಕಿಗೆ ಬರ್ಲಾಕ ಲೇಟ್ ಆಗುತ್ರ ಒಳಗ ದ್ರೌಪದಿ ತನ್ನ ಸೀರೆ ಹರಿದ ಅದು ತೋರು ಬೆರಳಿತ್ತಲ್ಲ ಇವಂದ,
ಏನ್ ಮಾಡ್ತಾಳು? ಹಾ, ತೋರ್ ಬೆರಳಿಗೆ ಸುತ್ತ್ಯಾಳ.
ಒಂದು ಚೋಟಿ ಸೀರೆ ಸುತ್ತ್ಯಾಳ.
ಹೌದ್ ಹೌದ್ರಲ್ಲ.
ಅವಾಗ ಇವ್ರಪ್ಪ ಏನು ಮಾಡ್ಯಾನ?
ಏನ್ ಮಾಡ್ಯಾನು?
ಇವ್ರ ಸಿರಿ ಹರಿ, ಇವ್ರ ಶ್ರೀಕೃಷ್ಣ ಪರಮಾತ್ಮ ಇವತ್ತ ಚೋಟಿ ಸೀರೆ ಕೊಟ್ಟ ನನ್ನ ರಕ್ತ ನಿಲ್ಸೇದಿ ಅಂದ್ರ,
ಹಾ ಹಾ ಶ್ರೀಕೃಷ್ಣ ಪರಮಾತ್ಮ. ಹಾ, ರಕ್ತ ನಿಲ್ಲಿಸೇದಿ ಅಂದ್ರ,
ನನಗ ಉಪಕಾರ ಮಾಡ್ಯದಿ ಅಂದ್ರ, ಮುಂದ ಒಂದು ಕಾಲದಾಗ ನಿನಗೂ ಇಂಥ ಗತಿ ಬರ್ತೈತೆ.
ಹೌದ್ ಹೌದಲ್ಲ. ಹಾ ಹಾ ಹಾ
ಬಂದ್ ಹೇಳಿದಾಗ ಅಣ್ಣ ಆತ ಕೂಗ ತೋರು ಬೆರಳಿನ ಕೋಟಿಗಟ್ಲೆ ಸೀರೆ ಬಿಟ್ಟಾನ.
ಅನ್ನ ಆತು ಕೂಗ ಅವಾಗ ಬಿಟ್ಟಾನ.
ಮೊದಲ ನಾವು ಕೊಟ್ಟಿವಿ, ಈಗ ಹೊಳ್ಳಿ ಬಿಟ್ಟದಿ.
ಹೌದಲ್ಲ. ಹೊಳ್ಳಿ ಬಿಟ್ಟಾನ್ರಿ.
ಇವು ಎರಡು ಸಮಾನ ಅದುರಿ ಸರ್.
ಇವೆರಡು ಸಮ ಅದು.
ಇವನ ತಡಜೋಡಿ ನಂದು ಖುಲ್ಲ ಆತ.
ಹೌದ್ ಹೌದು, ಕುಲ ಆತ.
ಇವರು ದುರ್ವಾಸ ಮುನಿ ನದಿ ಒಳಗ ಜಳಕಕ್ಕೆ ಕೂತಾಗ
ಹೌದ್ ಹೌದಲ್ಲ. ಆ ನದಿ ಒಳಗ ಜಳಕಕ್ಕೆ ಕೂತಾಗ ಏನಾಗಿತ್ರಿ?
ಅವಾಗ ನನ್ನ ದ್ರೌಪದ ದೇವಿ ಗೆಳತಿಯರ್ನ ಕರ್ಕೊಂಡು ಬರ್ತಿದ್ದ.
ಇವನ ಕೈಪ ಹರ್ಕೊಂಡು ಹೋಗಿತ್ತ ನದಿ ಒಳಗ.
ಹಾ ಹಾ ಅವಾಗ ಗುರುಗಳು ಹೊರಗೆ ಬರ್ತಾರ ತಿಳ್ಕೊಂಡ ಇವರು ದರ್ಶನ ಮಾಡ್ಕೊಂಡು ಹೋಗ್ಬೇಕತ್ತಳಿ.
ಹೌದಲ್ಲ. ಹಾ ಹಾ ಒಂದ್ ತಾಸು ನಿತ್ತಳ, ಎರಡು ತಾಸು ನಿತ್ತಳ, ಮೂರು ತಾಸು ನಿತ್ತಳ.
ನಮ್ಮವ್ವ ನಿತ್ತಾಗ ಏನಾತ? ಹೌದಿಲ್ಲ?
ಆದ್ರೆ ಇವರು ಗುರುಗಳು ಹೊರಗೆ ಬರ್ಲಿಲ್ಲ.
ಅವಾಗ ಕೇಳ್ತಾಳ ಗುರುಗಳು, ನಿಮಗೆ ಏನಾಗ್ಯದ ಅಂತದ?
ಅವಾಗ ಏನ್ ಹೇಳ್ತಾರೆ ಗುರುಗಳ?
ಯವ್ವ ನಾ ಬರೋ ಸ್ಥಿತಿ ಒಳಗಿಲ್ಲ,
ಹಾ, ನನ್ನ ಕೈ ಹರ್ಕೊಂಡು ಹೋಗೈತೆ, ಹಾ, ನಿತ್ತ ಬತ್ತಲೆ ಆಗಿ ನೀರಾಗ ಕೂತನ್ನ.
ನಾ ಖುಲ್ಲ ಆಗೀನಿ, ನಾ ಈಗ ಬರ್ಲಾಕ ಬರಂಗಿಲ್ಲ, ನಾ ಹೆಂಗ ಮಾಡ್ಲಿ ಅಂದಾಗ
ಅವಾಗ ದ್ರೌಪದಿ ತಾಯಿ ಏನ್ ಮಾಡ್ತಾಳೆ?
ಅವಾಗೂ ಸೀರೆ ಹರಿದು ಬಿಟ್ಟಾಳ.
ಹಾ, ಬಿಟ್ಟಾಳ.
ಅವಾಗ ಅವನ ಮಾನ ಮುಚ್ಕೊಂಡು ಹೊರಗೆ ಬಂದಾನ.
ಹಾ ಹಾ ಹಾ
ಈಗ ನಿನ್ನ ಸಿರಿ ಹರಿ ಕೊಟ್ಟದ ಶ್ರೀಕೃಷ್ಣ ಪರಮಾತ್ಮ ನಮ್ಮವ್ವ ಸಾಯಿ ಮಾಡ್ಯಾಳ.
ಅದು ಕುಲ್ಲ ಆತ.
ಈಗ ನಮ್ಮವ್ವ ಇಲ್ಲಿ ಏನು ನಿಮ್ಮ ದ್ರೌಪ ದುಶಾಸನ ಕೊಟ್ಟಾಳ ದುರ್ವಾಸ ಮುನಿಗಳಿಗೆ ಏನು ಸೀರೆ ಕೊಟ್ಟಾಳ, ಇದನ್ನ ಮುಂದಿನ ಸಂಜೆನಾಗ ಬಂದು ನಂದು ನೀವು ಅರ್ಜಿ ಖುಲ್ಲಾ ಮಾಡೋದು.
ಹೌದ್ ಹೌದ್ರಲ್ಲ. ಹಾ, ದುರ್ವಾಸ ಮುನಿಗಳಿಗೆ ಹಾ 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 ಹಾ, ಇದ್ರ ಉಪಕಾರ ನೀ ತೀರ್ಸುದ.
ಆಕೆದ ಹೇಳೋದಿಲ್ಲ, ಈಗ ಆಕೆದ ಆಕೆದ ಖುಲ್ಲಾ ಆಗೈತೆ.
ಅದು ಕುಲ್ಲ ಆತ.
ಈ ದುರ್ವಾಸ ಮುನಿ ಕೊಟ್ಟದ ಯಾವಾಗ ಹೊಳ್ಳಿ ಕೊಟ್ಟಾನ, ಯಾವ ಜಾಗದಾಗ ಕೊಟ್ಟಾನ, ಅದನ್ನ ಖುಲ್ಲಾ ಮಾಡಿದಿ ಡಪ್ಪ ಬಡಿ ಕೊಡೋರು ನಾವು.
ಯಾವಾಗ ಹೊಳ್ಳಿ ಕೊಟ್ಟಾನ? ಹೌದ್ ಹೌದ. ಡಪ್ಪ ಬಡಿ ಬಿಡವ್ರ.
ಎಲ್ಲಾರು ಕಟ್ಕೊಂಡ್ ಮನಿಗೆ ಹೋಗಲಿ, ನಾವು ಹಾಡ್ತೇವ್ ನಾಳೆ ಛತ್ತನಕ.
ಏ ಮನಿಗ್ ಹೋಗುದು ಬ್ಯಾಡ್ರಿ, ಇಲ್ಲಿ ಬೇನ್ ಗಿಡದಾಗ ಕಟ್ಟುನ.
ಅಲ್ಲಿ ಹೋಗ್ತೇನ ತಟ್ಟ ಸುಲ್ದಂಗ ಸುಳ್ಳು ಅವನ.
ಹಾ ಹಾ ಏನ್ ಹೇಳನ್ರಿ?
ಮತ್ತೊಂದು ಹೇಳ್ಯಾನ್ರಿ ಸರ್, ನಿಮ್ಮ ಅವ್ವಗಳಿಗೆ ಹೋತಾನ ಯಾಕೆ ಕೊಯ್ತಾರ, ಕೋಳಿನ ಯಾಕೆ ಕೊಯ್ತಾರ, ಅವ್ರ ದೇವ್ರ ಹೆಂಗ?
ಹೌದಲ್ಲ. ಹಾ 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 ಹೌದ. ಅವ್ರ ದೇವ್ರ ಹೆಂಗ?
ನಿಮ್ಮ ದೇವರು ಬದುಕಬೇಕಾದ್ರ ಮೊದಲು ಪ್ರಥಮದಾಗ ಆದದೈತಿ.
ಹೌದ್ ಹೌದ್ರಿ.
ದೈತರಿಗೆ ಏನು ಬೇಕಾಗ್ತೈತಿ?
ಹೌದ್ ಹೌದಲ್ಲ.
ರಕ್ತ ಬೇಕಾಗ್ತೈತಿ.
ಏ ಬೇಕಲ್ಲ.
ಅವಾಗ ನಮ್ಮವ್ವ ಮರ್ದನ ಮಾಡಿ ರಕ್ತವನ್ನು ಹೀನ ಮಾಡ್ಯಾಳ.
ಹೌದ್ರಿ.
ಅದಕ್ಕೇನು ಮಾಡ್ಯಾರು?
ಏನ್ ಮಾಡ್ಯಾರು?
ಅವಾಗ ತಾಯಿ ರಕ್ತ ಬೇಕ ತಿಳ್ಕೊಂಡ ಹೋತ ಕೊಯ್ತಾರ, ಹುಂಜ ಕೊಯ್ತಾರ, ಅವೆಲ್ಲ ರಾಕ್ಷಸರಿಗೆ ಪಟ್ಟದ್ದು ಅವ.
ಹಾ ಹಾ ಹೊಂತ ಕೊಯ್ತಾರ, ಹುಂಜ ಕೊಯ್ತಾರ, ಏ ಕ್ವಾಣಾನು ಕೊಯ್ತಾರ ದುರ್ಗವನ ಮುಂದ.
ಹಾ ಹಾ
ಇಲ್ಲೊಂದ್ ಸಮಸ್ಯೆ ಬರ್ತೈತಿ ಮಾಸ್ತರ್ ನನಗ.
ಏನ್ ಬರ್ತೈತಿ?
ಈಗ ದುರ್ಗವನ ಮುಂದ ಕ್ವಾಣ ಕೊಯ್ತಾರ.
ಕ್ವಾನ ಕೊಯ್ತಾರ.
ಕ್ವಾಣ ಕೋದ್ ಏನ್ ಮಾಡ್ತಾರ ಗೊತ್ತನ್ರಿ?
ಏನ್ ಮಾಡ್ತಾರು?
ಆ ರುಂಡ ಹೋದ ದುರ್ಗವನ ಗುಡಿ ಮುಂದೆ ಇಡ್ತಾರ.
ಗುಡಿ ಮುಂದೆ ಇಡ್ತಾರ,
ಆ ಬಲಗಾಲ ತೆಗದ ಕ್ವಾಣಿನ ಬಾಯಾಗ ಇಡ್ತಾರ.
ಕ್ವಾನಿನ ಬಾಯಾಗ ಇಡ್ತಾರ.
ಏನ್ ಕಾರ್ನಿಟ್ಟಾರ ಬಾಯಾಗ ಅದನ್ನ,
ಹಾ ಹಾ ಏನ್ ಕಾರಣ ಇಟ್ಟಾರ?
ಅದ್ರ ಕಾಲು ತೆಗದ ಅದ್ರ ಬಾಯಾಗ ಯಾಕೆ ಇಟ್ಟಾರ ಬರಗಾಲ ತೆಗದ?
ಹೌದ್ ಹೌದು.
ಹೌದಲ್ಲ?
ಈಗ ಒಂದು ಮಾತು ಕೇಳ್ಯಾನ ನಾವು, ಮತ್ತೊಂದು ಮಾತು ಕೇಳ್ಯಾನ,
ಇದನ್ನ ಹೇಳಬೇಕು ಮತ್ತ. ಇದನ್ನ ಹೇಳಕಂದ್ರ ನಾ ಬಿಡಂಗಿಲ್ಲ.
ನೀ ಬಿಡಂಗಿಲ್ಲ,
ಇವನು ರುಂಡ ತೆಗದ್ ಇವನು ಬಲಗಾಲ ತೆಗದ್ ಮತ್ ಇವನು ಬಾಯಾಗ ಇಡ್ಬೇಕಾಕತ್ ಹೇಳಿಲ್ಲ ಅಂದ್ರ.
ಇವನು ಬಾಯ ಹಾಕೊಡ.
ಹಾ ಹಾ ಹೌದಲ್ಲ?
ಹೌದಿಲ್ಲ? ಈಗ ಸರ ಅವ ಹೊಂತ ಯಾಕೆ ಕೊಯ್ತಾರ ಕೇಳಿದ, ಹುಂಜಾನು ಯಾಕೆ ಕೊಯ್ ಕೊಯ್ತಾರಂತ ಕೇಳಿದ.
ಹೌದಲ್ಲ? ಕೇಳಲ್ಲ.
ಇನ್ನು ಪುರಾಣಬದ್ಧವಾಗಿ
ಪುರಾಣಬದ್ಧವಾಗಿ ಆಧಾರಬದ್ಧವಾಗಿ.
ಇವಂಗ ಆಗುಲ್ಲ ಅಂದ್ರ ಪುರಾಣ ಹೆಸರು ಹೇಳ್ತಾನ.
ಹಾ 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 ಪುರಾಣ ಹೆಸರು.
ಹಿಂಗ ಐತೆ ಕೊಟ್ಟು ಹೋಗೋದು ಗೆನ್ನೂರು ಸುಜಾತನ ಮ್ಯಾಲ.
ಹೌದಲ್ಲ?
ಹೊಂತಾಕ್ ಹೋದ್ರ ಎಟ್ಟ ಆಯುಷ್ಯ ಐತಿ, ಹುಂಜಾಕ್ ಹೋದ್ರ ಎಟ್ಟ ಆಯುಷ್ಯ ಐತಿ.
ಎಷ್ಟು ಆವಿಷ್ಯ ಐತಿ? ಹೌದ್ ಹೌದ.
ನೀ ಎಲ್ಲಿ ಬಂದಿರ್ತಿ ಅಲ್ಲೇ ಟಚ್ ಕೊಡ್ತಾನ ನಿನಗ.
ಅಲ್ಲೇ ಟಚಿಂಗ್ ಟಚಿಂಗ್.
ಹಾ ಹಾ ಕರೆಂಟ್ ಕರೆಂಟ್ ನಿಂದು ಬಿಡಂಗಿಲ್ಲ ಇವತ್ತ.
ಹೌದಲ್ಲ? ಹಾ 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 ಯಾಕಂದ್ರ ಹೌದಲ್ಲ?
ಯಾಕಂದ್ರ ಇನ್ನು ಬಹಳ ಬಹಳ ಮಾತಾಡ್ಯಾನ, ಇನ್ನು ಮುಂದೈತೆ ಅದ.
ಐತಿ ಐತಿ.
ಅದಕ್ಕೆ ಏನಂತ ಗೊತ್ತೈತೇನ ನನಗಂತ ನಾವ ಒಂದು ಬ್ಯಾರೆ ದೃಷ್ಟಾಂತ ಹೋದ್ರ ಹೇಳಕ್ ಚಾಲು ಮಾಡ್ಯಾನ.
ಏನಂದಾರು? ಏನತ್ತಾರ? ಹಾ
ಇವ ಅಂತಾವದಾನು ಇವ ಇಂತಾವದಾನ ತಳಿ.
ಏ ಚಾಲು ಮಾಡ್ಯಾರಲ್ರಿ.
ಹೌದಿಲ್ಲ?
ಹೌದು.
ಆದ್ರ ನಾವೊಂದು ದೃಷ್ಟಾಂತಬದ್ಧವಾಗಿ ಹೇಳಂದ್ರ ಹೇಳ್ತೀವಿ, ಯಾಕೆ ಮಾತು ಬೇಡ ಅಂದ್ರ ಹಾಡ್ತೀವಿ ನಾವು.
ಹೌದಲ್ಲ?
ಹೇಳ್ರಿ ಹೇಳ್ರಲ್ಲೇ.
ಹೌದಕ್ಕ ಇನ್ನೊಂದ್ ಚ ಚೌಕ್ ಹೋಗ್ಲಿ ಹಾಡು ಹೇಳಾಕ್ ಬರ್ತೈತಿ.
ಮಾಸ್ತರ್ ಕ್ಯಾಲಿ ರೂಪದಾಗ ಒಂದ್ ಅಂದಾರ.
ಏನಂದಾರು?
ಗಣಪನ ಸೋತ್ರ ಮಾಡ್ಯಾರ ಇವತ್ತು.
ಹಾ ಹಾ ಸೂತ್ರ ಮಾಡ್ಯಾರ.
ಇದ್ರಾಗ ನನಗೊಂದ್ ಸಮಸ್ಯೆ ಬರಾಕತೈತಿ ಮಾಸ್ತರ್.
ಏ ಎಲ್ಲ ಮುಗ್ದಾವ್ರಿ ಅವು ಮಣ್ಣಿನ ದಿನನ ರೀ.
ಏ ಅವ್ರ ಮಾನ್ಯ ಮಾಡಿಲ್ಲ ನಿನ್ನೆ.
ಹಾ ನಿನ್ನೆ ಮೊನ್ನೆ ಅಲ್ರಿ, ಅವು ಮಣ್ಣಿನ ದಿನ ಮೂರ್ ಮಂದಿ ಹಾಡು ಹೋಗ್ಯಾರಲ್ರಿ, ಅವ್ರೊಳಗ ಮುಗ್ದಾವ್ರಿ ಅವು ಗಣಪತಿದು ಎಲ್ಲ ಮುಗ್ದಾವ್ ಮುಗ್ದಾವ.
ಏ ಯಾವ ಮುಗ್ದ್ರ ಆತರ ನಡಿಲಿ. ದೇವಿ ದಿವ್ಯ ಅವತಾರ ತ್ವಾಟೆ ತಾಯೇ ಭವನ
ಕಪಾದೇಟೆ ದೇವಿ ದೇವಿ ಅವತಾರ ತ್ವಾಟೆ ತಾಯಿ ಭವನ ಕಪಾದೇಟೆ
ದೇವ ದೇವತಾರ
ಕಾಪಾಡಿದೈತರ ಹೆಂಡ ಹೊರದ ಬೇಟೆ ದೇವಿ ದೇವಿ ಅವತಾರ ತೊಟ್ಟೆ ತಾಯಿ ಭವನ ಕಪಾದೇಟೆ ದೇವಿ ದೇವಿ ಅವತಾರ ತೊಟ್ಟೆ ತಾಯಿ ಭವನ ಕಪಾದೇಟೆ ದೇವ ದೇವತೆನ ಕಾಪಾಡಿದೈತ ಹೆಂಡ ಹೊರದ ಬೇಟೆ
ದೇವಿ ದಿವ್ಯ ಅವತಾರ ತ್ವಾಟೆ ತಾಯೇ ಭವನ ಕಪಾದೇಟೆ ದೇವಿ
ದೇವಿ ಅವತಾರ ತೊಟ್ಟೆ ತಾಯಿ ಭವನ ಕಪಾದೇಟೆ
ದೇವ ದೇವತಾರ ಕಾಪಾಡಿದೈತ
ಪಾಡಿದೈತರ ಹೆಣ್ಣ ಹೊರದ ಬೇಟೆ ದೇವಿ ದೇವಿ ಅವತಾರ ತೊಟ್ಟೆ ತಾಯಿ ಭವನ ಕಪಾದೇಟೆ ದೇವಿ ದೇವಿ ಅವತಾರ ತೊಟ್ಟೆ ತಾಯಿ ಭವನ ಕಪಾದೇಟೆ ದೇವ ದೇವತೆನ ಕಾಪಾಡಿದೈತ ಹೆಣ್ಣ ಹೊರದ ಬೇಟೆ.
ರಾಂಬ ಕರಂಬರಗ ಪಾತಾಳ
ಕಾಳ ಕಾಟೆ
ಕೊಂಬೆನೆ ಕಾಂಟಕ
ಟಕರ ಕೊಮ ಮೊಳಲಾಯೇಟೆ
ರಾಂಬ ಕರಂಬರಗ
ಪಾತಾಳ ಕಾಟೆ
ಕೊಂಬೆನೆ ಕಾಂಟಕರ
ಕೊಂಬ ಮೊಳಲಾಯೇಟೆ
ರಾಂಬೆ ಶಾಂಭವಿಯೇ
ರಮೇಶ ಕಾವ್ರಿಯೇ
ರಾಂಬೆ ಶಾಂಭವಿಯೇ
ರಮೇಶ ಕಾವ್ರಿಯೇ ನೆನಬಂದ ನಡೆಯಲ್ಲದಾದೆ ದೇವಿ
ಅಜಾಂಬ ದೇವಿ ದೇವ್ಯ ಅವತಾರ ತ್ವಾಟೆ ತಾಯೇ ಭವನ ಕಪಾದೇಟೆ ದೇವಿ ದಿವ್ಯ ಅವತಾರ ತ್ವಾಟೆ ತಾಯೇ
ತಾಯಿ ಭವನ ಕಪಾದೇಟೆ ದೇವ ದೇವತೆನ ಕಾಪಾಡಿದೈತ ಹೆಣ ಹೊರದ ಬೇಟೆ ದೇವಿ ದೇವಿ ಅವತಾರ ತೊಟ್ಟೆ ತಾಯಿ ಭವನ ಕಪಾದೇಟೆ ದೇವಿ ದೇವಿ ಅವತಾರ ತೊಟ್ಟೆ ತಾಯಿ ಭವನ ಕಪಾದೇಟೆ ದೇವ ದೇವತೆನ ಕಾಪಾಡಿದೈತ ಹೆಣ ಹೊರದ ಬೇಟೆ.
ರಾಜ ರಾಜಾದಿಗಳ ಗೋಳೆ
ಕಾಟೆ
ವಿಜಯಗಳ ಸೇದರ ಹೊತ
ತವಾದೋರಗಟೆ
ರಾಜ ಜಾದೆ
ಗಳಗೋಳೆ ಗಾತೆ
ವಿಜಯಗಳ
ಸಾದೇವತ ಹಾರೋಗತೆಯ.
ರಾಜ ರಾಜೇಶ್ವರಿ ಸಜನೆ
ಸರ್ವೇಶ್ವರಿ ರಾಜೇಶ್ವರಿ ಸದೀನ ಸರ್ವೇಶ್ವರಿ
ರಾಜ ಅಮುಜಕ ಪಾಲಿಸಿದಿ ಜನನೇ ದೇವಕ
ಶರಣೆ ಕೋಟೆ ದೇವಿ ದೇವಿ ಅವತಾರ ತೋಟೆ
ದೇವಿ ದೇವ್ಯ
ತಾಯಿ ಭವನ ಕಪಾಲೇಟಿ ದೇವಿ ಅವತಾರ ತ್ವಾಟೆ ತಾಯಿ
ತಾಯಿ ಭವನ ಕಪಾದೇಟೆ ದೇವ ದೇವತೆನ ಕಾಪಾಡಿದೈತ ಹೆಣ್ಣ ಹೊರದ ಬೇಟೆ.
ದೇವಿ ದಿವ್ಯ ಅವತಾರ ತ್ವಾಟೆ ತಾಯೇ ಭವನ ಕಪಾದೇಟೆ ದೇವಿ
ದೇವಿ ಅವತಾರ ತೋಟೆ ತಾಯಿ ಭವನ ಕಪಾದೇಟೆ
ದೇವ
ದೇವತರ ಕಾಪಾಡಿದೈತ ಹೆಣ್ಣ ಹೊರದ ಬೇಟೆಯ.
ದೈತಾರ ಹೆಂಡ
ದೇವಿ ದೇವಿ ಅವತಾರ ತೋಟೆಯ ತಾಯಿ ಭವನ ಕಪಾದೇಟೆ ದೇವಿ ದೇವಿ ಅವತಾರ ತೋಟೆ ತಾಯಿ ಭವನ ಕಪಾದೇಟೆ
ದೇವ
ದೇವತೆನ ಕಾಪಾಡಿದೈತರ ಹೆಣ್ಣ ಹೊರದ ಬೇಟೆಯ.
ಹರವೆಲೆ ನಡೆದವಾಗ ಐಶ್ವರ್ಯ
ಕೋಟೆ
ಪರಮ ಭಾವ್ಯಕ
ಭಕ್ತರ ಮನ ಕಾಣಾಟೆ
ಹರವೆಲೆ ನಡೆದವಾಗ ಐಶ್ವರ್ಯ
ಮಾನೆ ಕೋಟೆ ಪರಮ ಭಾವಿ ಭಕ್ತರ ಮನ ಕಾಣಾಟೆ.
ವ್ಯಕ್ತ ಭಕ್ತರ ಪಾರ್ವತಿ ಪರಮೇಶ್ವರಿ
ಗಿರಿಜಾ ಕರುಣೇಶ್ವರಿ
ಪಾರ್ವತಿ ಪರಮೇಶ್ವರಿ
ಗಿರಿಜಾ ಕರುಣೇಶ್ವರಿ
ಚರಣ ಸೇವಕರಿಗಾಗಿ
ಗಾಯಿ ಶರಮ ಪಾಟೆ ದೇವಿ ದೇವಿ ಅವತಾರ ತೋಟೆ ತಾಯಿ ಭವನ ಕಪಾದೇಟೆ ದೇವಿಯ ದೇವಿ ಅವತಾರ ತೋಟೆ ತಾಯಿ ಭವನ ಕಪಾದೇಟೆ ದೇವ ದೇವತೆನ ಕಾಪಾಡಿದೈ ಹೆಣ್ಣ ಹೊರದ ಬೇಟೆ.
ದೇವಿ ದಿವ್ಯ ಅವತಾರ ತ್ವಾಟೆ ತಾಯೇ ಭವನ ಕಪಾದೇಟೆ ದೇವಿ
ದೇವಿ ಅವತಾರ ತೋಟೆ ತಾಯಿ ಭವನ ಕಪಾದೇಟೆ ಕಾಪಾಡಿದ ಇತರ ಹೆಣ್ಣ ಹೊರದ ಬೇಟೆಯ.
ದೇವ ದೇವತರ ಕಾಪಾಡಿದ
ದೇವಿ ದೇವಿ ಅವತಾರ ತೋಟೆ ತಾಯಿ ಭವನ ಕಪಾದೇಟೆ ದೇವಿ ದೇವಿ ಅವತಾರ ತೋಟೆ ತಾಯಿ ಭವನ ಕಪಾದೇಟೆ ದೇವ ದೇವತೆನ ಕಾಪಾಡಿದೈ ಹೆಣ್ಣ ಹೊರದ ಬೇಟೆ.
ಅಂದೇ ವಾಡೆಯಲ್ಲಿ ಸಂಗಮ
ತ್ರಿಪಾಟೆ
ಕಂದ ಕಾಸೆ ಮಗ
ಕಾವ್ಯ ಜ್ಞಾನ ಗಾಟೆ
ಒಂದೇ ವಾಡೆಯಲ್ಲಿ
ಸಂಗಮ ಸಂಗಮ ತ್ರಿಪೋಟೆ
ಕಂದ ಕಾಸೆ ಮಗ
ಕಾವ್ಯ ಜ್ಞಾನ ಪಾಟೆ
ನಂದನೆ ನಾರಾಯಣಿಗೆ
ಎಂದನ ಪಾರಾಯಣೆ ನಾರಾಯಣೆ ಪಾರಾಯಣೆ
ನಂದನೆ ನಾರಾಯಣೆ ಬಂದ ಜ್ಞಾನ ರಸಿ ಅದೇ
ಮ್ಯಾಗನ ಬ್ಯಾಟೆ ದೇವಿ
ದೇವಿ ದಿವ್ಯ
ದಿವ್ಯ ಅವತಾರ ತೋಟೆ ತಾಯಿ ಭವನ ಕಪಾಲೇಟಿ ದೇವಿ ದಿವ್ಯ ಅವತಾರ ತೋಟೆ
ಅವತಾರ ತೊಟ್ಟೆ ತಾಯಿ ಭವನ ಕಪಾಲೇಟೆ ದೇವ ದೇವತೆನ ಕಾಪಾಡಿದೈತ ಹೆಂಡವರದ ಬೇಟೆ
ದೇವ
ದೇವಿ ದಿವ್ಯ ಅವತಾರ.
ತಾಟೆ ತಾಯಿ ಭವನ ಕಪಾಲೇಟೆ ದೇವಿ ಅವತಾರ ತ್ವಾಟೆ ತಾಯಿ ಭವನ ಕಪಾಲೇಟೆ ದೇವ ದೇವತೆನ ಕಾಪಾಡಿದೈತ ಹೆಂಡ ಹುರದ ಬೇಟೆ.
ದೇವಿ.
ಆ.